ಅಲ್ಲ ರಾಮ, ನಾವು ದಿನ ಮನ್ಯಾಗ ಮಾಡಿಟ್ಟು ಊಟ ಉಂಡು ಕಶಿ ಇಲ್ಲಿ ಬಂದು ದಿನ ಕುತ್ಕೊಂಡು ಟೈಮ್ ಪಾಸ್ ಮಾಡಕ್ಕೆ ಕುಂತೀವಿ. ಹಿಂಗಾದ್ರೆ ನಮ್ಮ ಮುಂದೆ ಜೀವನ ಹೆಂಗೆ? ಏನಿಲ್ಲ. ಇವಾಗಿನ ಕಾಲಕ್ಕೆ ದುಡಿದ್ರೆ ಮರ್ಯಾದೆ, ಇಲ್ಲಾಂದ್ರೆ ಮರ್ಯಾದಿಲ್ಲ ಮನ್ಯಾಗ ಇಲ್ದಂಗೆ ಆತೈತೆ. ಈಗ ದಿನ ಹಿಂಗಾದ್ರೆ ನನಗೆ ಸರಿಯಾಗಲ್ತು, ಕೆಲಸ ಹುಡುಕ್ಬೇಕು ಎಲ್ಲಾದರೂ. ಕೆಲಸ ಇದ್ರೆ ಹೇಳು ರಾಮ.
ಹೋಗಲೇ ಸಿನ್ನೂರು ಸಿರುಗುಪ್ಪ ಬ್ಯಾಂಕ್ಗಳಿಗೆ ಹೋಗಿ ಕೇಳು, ಕೆಲಸ ಏನು ಕಡಿಮೆ ಹೋಗಿ ಕೇಳು.
ಅಲ್ಲ ರಾಮ, ಯಾ ಕೇಳಿ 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 ಸಾಕಾಗ್ಬಿಡ್ತು, ಎಲ್ಲಿ ಕೊಡವಲ್ರು.
ಇಲ್ಲಿ ಗುಡಿ ಹತ್ರ ಕೂಡ್ತಿ ಬಂದು, ಗುಡಿ ಹತ್ರ ಯಾರಾದ್ರೂ ದೇವ್ರು ಕೊಡ್ತಾನೆ ಕೆಲಸ ನಿನಗೆ?
ಕೇಳಿ ಕೇಳಿ ಸಾಕಾಯ್ತು, ಯಾರು ಕೊಡವಲ್ರು.
ಏ ಹೋಗ್ಬೇಕಪ್ಪ ನಿನಗೆ ಕೆಲಸ.
ಅಲ್ಲ ರಾಮ, ನೀನು ಮತ್ತೆ ನೀನು ಕೆಲಸ ಕೆಲಸ ಎಲ್ಲಿ ಹೋಗಲ್ಲ ನಿಂದಂಗ?
ನಂದು ಬಿಡಲೇ, ನಾನು ರಾಕೆಟ್ ಆಡಿಸಿ ದಿನ ಸಾವಿರ ಸಾವಿರ ಗೆಲ್ತೀನಿ ನಾನು, ನಿನಗೇನು ಗೊತ್ತ ನಂದು?
ಇಲ್ಲ ರಾಮ, ಅದೆಲ್ಲ ಗೊತ್ತಿಲ್ಲ.
ಈಗ ಸಾವಿರ ರೂಪಾಯಿ ಗೆದ್ದು ನೋಡು, ಎಲ್ಲಿದೆ ಇದ್ರೊಳಗೆ ಗೆದ್ದು ತಂದಿದ್ದ.
ಹಂಗಾರೆ ಮೊನ್ನೆ ಹೊಸ ಬೈಕ್ ತಂದಿದ್ದು, ಇದ್ರ ಹೆಂಗಿಂದ ಗೆದ್ಕೊಂತ?
ರಾತ್ರಿ ರಾತ್ರಿ ರಾಕೆಟ್ ಗೆದ್ದು ಒಂದೂವರೆ ಲಕ್ಷ ಕೊಟ್ಟು ಬೈಕ್ ತಂದಿದ್ದೀನಿ. ಇರು ಒಂದೇ ನಿಮಿಷ ನೋಡು.
ಹೌದಲ್ಲ ರಾಮ, ಇಲ್ಲಿಗ ಒಂದು ಸಾವಿರ ಹಾಕಿ ಐದು ಸಾವಿರ ಮಾಡ್ಕೊಂಬಿಟ್ಟು ನೀನು.
ಕ್ಯಾಶ್ ಡ್ರಾ ಐದು ಸಾವಿರ ಆಯ್ತಿಲ್ಲ, ನಾನು ದುಡಿತೀನಿಲೇ, ನೀವು ಹೋಗ್ರಿ ಬ್ಯಾಂಕಿಗೆ ಹೋಗ್ಬಿಟ್ಟು.
ಹೌದಲ್ಲ ರಾಮ? ಮತ್ತೆ ಇದೇ ಖುಷಿಗೆ ಏನಾರು ನಮಗೆ ಪಾರ್ಟಿ ಏನಾರು ಕೊಡಿಸ್ ಮತ್ತೆ. ಈಗ ಏನಾದ್ರು ಇದು ಗಿದ್ದಿಯಲ್ಲ ಐದು ಸಾವಿರ ಟೀ ಬಾ, ಹೋಗೋಣ ಬರೋಣ ಬಾ.
ನಡಿ ಟೀ ಕುಡಿದು ಬರಮ್ ನಡಿ, ಬಾ ಟೀ ಕುಡಿದು ಬರಮ್ ಬಾ. ಬಾ ಆಗಿದ್ದಲ್ಲ ಮತ್ತೆ. ಅಯ್ಯೋ ಅಮೌಂಟ್ ಕೊಡ್ತನೋ ಸ್ವಲ್ಪ ಹೋಗಿ ಬ್ಯಾಂಕಿಗೆ ಹಾಕ್ಬಿಡಪ್ಪ, ಇಪ್ಪತ್ತು ಸಾವಿರ ಅದೇವ, ರಾತ್ರಿ ಗೇಮ್ ಆಡಕ್ಕೆ ಬೇಕು.
ಹಾಂ
ನೀನೊಂದು ಐದುನೂರು ತಗ.
ಸರ್ ಅಣ್ಣ.
ಹೋಗಿಲ್ಲ ಕೆಲ್ಸಕ್ಕೆ?
ಇಲ್ಲ, ಹೋಗಿಲ್ಲ.
ಹೋಗ್ರಲ್ಲ ಕೆಲ್ಸಕ್ಕೆ.
ಇಲ್ಲ ಸರ್, ಓನರ್ ಕೂಡ ಜಗಳಾಡಿ ಬಂದ್ಬಿಟ್ಟು ನಾನು.
ಅಯ್ಯ ಬರೀ ಇದೇ ನೋಡ್ರಿ, ಹೋಗು ಬ್ಯಾಂಕಿಗೆ ಹೋಗ್ಬಿಟ್ಟು ಹಾಕು, ನೀನೇನಾದ್ರು ತಗೋ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ರೈಟ್,
ಅಲ್ಲೇನೋ ಜ ಕೆಲಸದ ಬಗ್ಗೆ ಕ ಮಾಹಿತಿ ಹಾಕಿದ್ದಾರೆ, ಹುಡ್ಕೊಂಬರ್ತೀನಿ ನಾನು.
ಹೋಗಿ ನೋಡ್ಕೊಂಬೋಗಿ ಜಲ್ದಿ.
ಹೌದಾ, ನೋಡ್ಕೊಂಬರ್ತೀನಿ ಸರಿ,
ಏನು ಕೆಲ್ಸಕ್ಕೆ ಹೋಗ್ತಿರೋ ಏನಿಲ್ಲೋ.
ನೋಡ್ಕೊಂಬರ್ಬೇಕಪ್ಪ. ನೊಂದವರ ಬ್ಯಾಂಕ್ನಲ್ಲಿ ಖಾಲಿ ಹುದ್ದೆ ಇದೆ. ಹೌದಾ? ಇದು ಯಾರೋ ನಂಬರ್ ಇದೆ, ಫೋನ್ ಮಾಡಿಬಿಡ ತಡಿ. ಸರ್, ನನ್ನ ಹೆಸರು ಶಿವರಾಜ್ ಅಂತ ಸರ್ ನಂದು.
ಹಾ ಹೇಳಪ್ಪ.
ಸರ್, ಇಲ್ಲಿ ನೀವು ವೇಕೆನ್ಸಿ ಖಾಲಿ ಇದೆ ಅಂತ ನಿಮ್ಮ ಪೋಸ್ಟ್ ನೋಡಿದೆ ಸರ್ ಇಲ್ಲಿ ಇಲ್ಲಿ.
ಹಾ ಹೌದು, ಇತ್ತು ಒಂದು ವೇಕೆನ್ಸಿ ಖಾಲಿ ಇತ್ತು.
ಹೌದೇ ಸರ್, ನಾನು ಜಾಯ್ನ್ ಆಗ್ಬೇಕಂತಿದ್ದೆ ಸರ್, ಅದಕ್ಕೋಸ್ಕರ ಕೇಳೋಕೆ ಫೋನ್ ಮಾಡಿದೆ ಸರ್ ನಿಮಗೆ.
ಹೌದೇನಪ್ಪ, ಏನಾಯ್ತಪ್ಪ ನಿಮ್ದು ಕ್ವಾಲಿಫಿಕೇಶನ್?
ಸರ್, ನಂದು ಡಿ ಫಾರ್ಮ್ ಮುಗಿಸಿದ್ದೀನಿ ಸರ್ ನಂದು.
ಹಾ.
ಅದೇ ಸರ್, ವೇಕೆನ್ಸಿ ಬೇಕಿತ್ತು. ನಾನು ಜ ಕೆಲಸ ಇಲ್ಲದೆ ಮನೇಲಿದ್ದೀನಿ ಸರ್, ಅದಕ್ಕೋಸ್ಕರ ನಿಮ್ಮ ಕೆಲಸಕ್ಕೋಸ್ಕರ ನಿಮ್ಗೆ ಕಾಲ್ ಮಾಡಿದೆ ಸರ್.
ಓಕೆ, ನಾಳೆ ಬ್ಯಾಂಕ್ ಹತ್ರ ಬನ್ನಿ ಬನ್ನಿ ರೆಸ್ಯೂಮ್ ತಗೊಂಡು.
ಹೌದಾ ಸರ್? ಅದು ಅಡ್ರೆಸ್ ಎಲ್ಲಿ ಬರ್ತದೆ ಸರ್ ನಿಮ್ಮ ಬ್ಯಾಂಕ್ ಅದು?
ಸರ್, ನಮ್ದು ಅಡ್ರೆಸ್ ಬಂದು ಇಲ್ಲೇ ಇದು ಓಲ್ಡ್ ಈಶ್ವರ ಗುಡಿ ಹತ್ರ.
ಹಾಂ ಸರಿ ಸರ್, ಆಯ್ತು ಸರ್, ಸರಿ ಸರ್, ಬಂದು ನಿಮಗೆ ಫೋನ್ ಮಾಡ್ತೀನಿ ನೋಡಿ ಸರ್, ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀನಿ.
ಹಾ ಓಕೆ.
ಸರಿ ಸರ್, ಆಯ್ತು.
Fade in, fade out, always caught up in the sound. You're up, I'm down, I kinda miss having you around. You watched me fall apart, time and time again, couldn't lose.
ಸರ್ ನಮಸ್ಕಾರ.
ನಮಸ್ಕಾರ. ಒಂದು ಐದು ನಿಮಿಷ ಆಯ್ತು ಬಂದು ಇವಾಗ. ಕೂತ್ಕೊಳ್ಳಿ.
ಒಂದು ಐದು ನಿಮಿಷ ಸರ್, ಕ್ಲೀನ್ ಮಾಡಿ.
ಹಾ, ಮಾಡಿ ಮಾಡಿ.
ಒಳಗೆ ಬರ್ಬೋದು ಸರ್?
ಹಾ, ಬರ್ರಿ.
ಸರ್ ಅದೇ ಸರ್, ನನ್ನ ಶಿವರಾಜ್ ಸರ್, ವೇಕೆನ್ಸಿ ಖಾಲಿ ಇದೆ ಅಂತ ಹೇಳಿದ್ರಲ್ಲ, ಬಂದಿದ್ದೆ ಸರ್. ಇದು ನನ್ನ ರಿಸ್ಯೂಮ್ ಲೆಟರ್ ಸರ್.
ಓ, ನಿನ್ನೆ ಕಾಲ್ ಮಾಡಿದ್ದಲ್ಲ ನೀವಾ?
ಹೌದಾ ಸರ್?
ಹೆಸರೇನು?
ಸರ್ ನನ್ನ ಹೆಸರು ಶಿವರಾಜ್ ಅಂತ ಸರ್.
ತಂದೆ ಹೆಸರು?
ಸರ್ ಸ್ವಲ್ಪ ಅಂತ ಸರ್.
ಹ್ಮ್ ಏನ್ ಓದಿಯಪ್ಪ?
ಸರ್ ನಂದು ಡಿ ಫಾರ್ಮ್ ಓದಿದೆ ಸರ್.
ಹೌದಾ?
ಹಾಂ ಸರ್.
ಮೊದ್ಲೆಲ್ಲ ಜಾಬ್ ಮಾಡಿದ್ಯಾ?
ಸರ್ ನಾನೆಲ್ಲ ಬೆಂಗಳೂರಲ್ಲಿ ಮಾಡಿದ್ದೀನಿ ಸರ್ ಓಕೆ. ಈಗ ಇಲ್ಲಿ ಊರಲ್ಲಿ ಹೋಗೋದು
ಅಲ್ಲೇ ಯಾಕೆ ಬಿಟ್ಟು ಬಂದಿ?
ಸರ್. ಅಲ್ಲಿ ನಮಗೆ ಅಲ್ಲಿ ಊಟ ಬಟ್ಟೆ ನಿಮಗೆ ಅಡ್ಜಸ್ಟ್ ಅಂತ ಆಗಲಿಲ್ಲ
ಹೌದಾ? ಇಲ್ಲೆಂದು ಕೆಲಸ ಖಾಲಿ ಐತೆ.
ಹಾಂ ಸರ್.
ಸ್ಯಾಲ್ರಿ ಎಷ್ಟು ತಗಬೇಕಂತ ಅನ್ಕೊಳ್ಳಿ.
ಸರ್ ಅಲ್ಲಿ ನನಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬರುತ್ತೆ ಸರ್ ಬೆಂಗಳೂರಲ್ಲಿ.
ಹಾ,
ಇಲ್ಲಿ ಒಂದು ಇಪ್ಪತ್ತಾರು ನನಗೆ ಸರಿ ಹೋಗ್ಬೋದು ಅಂತ ಇದ್ದೀನಿ ಸರ್.
ಹೌದಾ? ನಮ್ಮ ಬ್ಯಾಂಕ್ನಲ್ಲಿ ಎಷ್ಟು ಕೊಡಕ್ಕಾಗಲ್ಲ, ಒಂದು ಹನ್ನೆರಡು ಇಲ್ಲ ಹದಿಮೂರು ಸಾವಿರ ಮಾಡಿಕೊಡ್ತೀನಿ.
ಹಾಂ ಸರ್.
ನಿಂಗೆ ಇಷ್ಟಿದ್ರೆ ಬಾ, ಹಂಗಿದ್ರೆ ಕಾಂಟ್ಯಾಕ್ಟ್ ಮಾಡು.
ಹಾಂ ಸರ್. ಸರ್ ಇದೆ ಸರ್.
ಬರ್ತೀಯಾ?
ಹಾಂ ಬರ್ತೀನಿ ಸರ್.
ಹಂಗಂದ್ರೆ ನಾಳೆಯಿಂದ ಜಾಯ್ನ್ ಮಾಡು.
ಸರಿ ಸರ್, ಆಯ್ತು ಆಯ್ತು ಸರ್. ನಮಸ್ಕಾರ ಸರ್. ಬರ್ತೀನಿ.
ಹೌದು.
ಈ ರಾಮನ್ ಎಲ್ಲಿ ಹುಡುಕೋ ಗೊತ್ತಾಗ್ತಿಲ್ಲ. ಫೋನ್ ಮಾಡೋದು ಫೋನ್ ರಿಸೀವ್ ಮಾಡ್ತಿಲ್ಲ. ನಾನು ನೋಡಿ ಕೆಲಸ ಕೊಟ್ಟಿದ್ದು ಖುಷಿ ಪಾರ್ಟಿ ಕೊಡ್ಬೇಕು. ನಾನು ಮಾಡ್ತೀನಿ ಫೋನ್ ಮಾಡಿ ಫೋನ್ ಎತ್ತಿಲ್ಲ. ಅಯ್ಯೋ ಎಷ್ಟು ಸಲ ಫೋನ್ ಮಾಡಿ ಫೋನ್ ಎತ್ತೇ ಇಲ್ಲ ಅಲ್ವಾ? ಎಲ್ಲಿದ್ದಾನೆ ಅಂತ ಒಂದು ಹುಡ್ಕಕ್ಕಾಗಬೇಕು. ಹುಡುಕಿ ಹುಡುಕಿ. ಏ ಜಯಸೂರ್ಯ, ನೀನು ಎಲ್ಲೆಲ್ಲಿ ಹುಡುಕ್ಬೇಕು ಯಪ್ಪ? ನಾನು ನೋಡೋ ಕೆಲಸ ಸಿಕ್ಕಿದ ಖುಷಿ ನೀನು ಪಾರ್ಟಿ ಕೊಡ್ಬೇಕಂತ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಿಲ್ಲ. ನಿನ್ನ ಫೋನ್ ಯಾಕೆ ರಿಸೀವ್ ಮಾಡ್ತಿಲ್ಲ ನೀನು?
ಬಾ ಬಾ ಕುಂತ್ಕೊ ಬಾ. ಏ ಅದು ಏನು ಹೇಳ್ತಿ ಬಾಸು, ಅದು ಆನ್ಲೈನ್ ಬೆಟ್ಟಿಂಗ್ ಆಡಿ ಒಂದು ಲಕ್ಷ ಸೋತ್ಬಿಟ್ಟು ನೋ ಮಾರಾಯ.
ಯಾವ್ದು ಅದೇ ವಿಮಾನ ಆಡಿಸಿ ಗೆಲ್ತಿದ್ದಲ್ಲ ಅದರ
ಆ ರಾಕೆಟ್ ಆಡಿಸಿ ಹೋಗ್ಬಿಡ್ತು ಒಂದು ಲಕ್ಷ. ಈಗ ನೆಲ್ಪಟ್ಟಿ ಮಾಡಿದ್ದು ರೊಕ್ಕನಾಯ್ತು, ಅದೇ ನೆಲ್ಪಟ್ಟಿ ಇದ್ದು ನೋಡೋಣ ಡಬಲ್ ಮಾಡಮ್ಮ ಅಂತ ಆಡಕ್ಕೆ ಹೋದ್ನೆ ಅವನು ಅವನ ಸೋತ್ಬಿಟ್ಟೆ ಅದೆಲ್ಲ ಒಂದೂವರೆ ಲಕ್ಷ.
ನಿನಗೆ ಎಲ್ಲಿದ್ದ ಬಂತು ಎರಡು ಒಂದು ಲಕ್ಷ?
ಈಗ
ಹಂಗಾದ್ರೆ ಈಗ ಮನೆ ರೊಕ್ಕ ಹೆಂಗ್ ಮಾಡ್ತಿ ಕೊಡೋಕಂದ್ರ?
ಇರಿ ಇರು ಅಷ್ಟೇ ಲಾಸ್ಟ್ ಒಂದು ಗೇಮ್ ಹಾಕೀನಿ, ನೋಡಮ್ಮ ಏನಾಗುತ್ತೆ.
ಇದೇನೇ ಇಪ್ಪತ್ತು ಸಾವಿರ ಹಾಕೊಂತೀಯ? ಏನು ಆಟ ಅನ್ಕೊಂಡಿದ್ಯಾ ನಿಂದ್ರನ?
ಹೋಗ್ಲಿ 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 ಹೋಗ್ಲಿ, ಅದೆಷ್ಟು ಹೋಗ್ತಾ ಹೋಗ್ಲಿ ಶಿವ. ಥೋ ಇದೂ ಹೋಯ್ತಪ್ಪ, ಹೋಯ್ತು ಶಿವ ಎಲ್ಲ.
ಇದೇನು ಮತ್ತೆ ಹೋಯ್ತಲ್ಲ. ಏ ಜಯ ಜಯಸೂರ್ಯ, ನಿನ್ನ ಮಾತು ಕೇಳೋದಿಲ್ಲಪ್ಪ ನೀನು.
ಏನು ಮಾಡ್ಲು ಅದೇ ಮತ್ತು ನಿಮ್ಮ ಬ್ಯಾಂಕ್ನಾಗ ಏನೋ ಲೋನ್ ಏನಿಸ್ಕೊಡಪ್ಪ ಮತ್ತೆ
ಈಗ ಮನೇಲಿ ದುಡ್ಡು ಕೇಳಿದ್ರೆ ಎಲ್ಲದ ಹೆಂಗ್ ಮಾಡ್ತೀಯಪ್ಪ ನೀನೀಗ? ಲೋನ್ ಕೊಡ್ತಾರೆ ಬಿಡು, ಸ್ವಲ್ಪ ರಿಸ್ಕ್ ಐತೆ ನಮ್ಮ ಮ್ಯಾನೇಜರ್ ತಾಕ.
ನೋಡ್ಕೊಂತ ತಗ ಮ್ಯಾನೇಜರ್ ಅವ್ರು ಏನು ಮ್ಯಾನೇಜರು ನೋಡ್ಕೊಂತ ತಗ, ಅದೇನೋ ನೋಡು ಮತ್ತೆ.
ಹಾಂ ಮ್ಯಾನೇಜರ್ ಕ್ಲೋಸ್ ಇದ್ದಾರೆ ಬಿಡು. ನಾಳೆ ಕರ್ಕೊಂಬರ್ತೀನಿ ಒಂದು ಜಾಗದಲ್ಲಿ, ಅದೇನು ಮಾತಾಡಿ.
ಹಾಂ ಮಾಡ್ಸಂಬಾ ಶಿವ, ಅದಕ್ಕೇನು ಮತ್ತೇನು ಪಾಲ್ಟಿ ಗಿಲ್ಟಿ ಮಾಡ್ಸಂಬಾ.
ಹಾಂ ಸರಿ ಆಯ್ತು.
ಅವ್ರು ಏನು ತಿಂತಾರೆ ತಿನ್ಲು, ಒಂದೂವರೆ ಲಕ್ಷ ಇಸ್ಕೊಡು ಸಾಕು ಲೋನ. ಮತ್ತೆ ಆಡಿ ಗೆಲ್ತನ ಅದೇನ ಒಂದೂವರೆ ಲಕ್ಷ ಆಡಿ ಮತ್ತೆ ಡಬಲ್ ಮಾಡ್ತೀನಿ ಬಿಡುದಿಲ್ಲ, ನೀವು ಒಂದು ವಾರದಾಗ ಕಟ್ಟಿ ಬಿಡ್ತನ.
ಒಂದೂವರೆ ಲಕ್ಷ ಜಗ್ಗಿ ಆತಪ್ಪ. ಲೋನ್ ಇಸ್ಕೊಳ್ಳೋ ಜವಾಬ್ದಾರಿ ನಂದು ಬಿಡು. ನಾಳೆ ಕೇಳಮ್ ತಗ ಬಾ, ನಾಳೆ ಮೀಟಾಗಮ್ಮ.
ಆಯ್ತು ಬಾ, ಅಷ್ಟು ಮಾಡ ಬಾ. ಹ್ಞೂ ಒಂದು ಲಕ್ಷ ನಾಳೆ.
ಈಗ ಬಾ, ಪಾರ್ಟಿ ಕೊಡ್ತೀನಿ ಕೆಲಸ ಸಿಕ್ಕಿದ ಖುಷಿಗೆ ಬಾ.
ಸ್ವಲ್ಪ ಹೇಳಪ್ಪ ನೀನು. ಹೋಗಂಬ ಅಲ್ಲಿ ಏನೋ ಹಾಂ ಅಲ್ಲಿದ್ದಾರೆ ಬಾ.
ಹಾಂ, ಅಲ್ಲಿದೆ ನಡಿ.
ಲೋನ್ ಸ್ಯಾಂಕ್ಷನ್ ಮಾಡ್ಕೊಡ್ತಾರೆ, ತಗೊಂಡೋಗಿ ದುಡ್ಡು ಕಟ್ಬಿಡ್ತೀಯ.
ಶಿವರಾಜ, ಗೆದ್ದಿ ನಾನು ಅದರಿಂದ ರಾಕೆಟ್
ಮತ್ತೆ ಆಡಿ ಅದೊಂದು ಹೋಯ್ತಂದ್ರೆ ಮತ್ತೆ ದುಡ್ಡು ಕೊಡೋರಲ್ಲ ಬಾ.
ಕೊಡ್ಸಪ್ಪ ನೀನ್ ಫಸ್ಟ್.
ಮಾಡಿ ಕೊಡೋದು ನಂದೆ. ಸರ್ ನಮಸ್ಕಾರ ಸರ್. ನಮಸ್ತೆ ಸರ್.
ನಮಸ್ಕಾರಪ್ಪ ಶಿವು, ಏನ್ ಇಲ್ಲಿ ನೀವು?
ಸರ್ ನೀವೇನೇ ಸರ್ ಇಲ್ಲಿ?
ಇಲ್ಲ, ನಮ್ಮ ಫ್ರೆಂಡ್ ಇಲ್ಲಿ ಇಂಜಿನಿಯರ್ ಇದ್ದ, ಹಂಗೆ ಮಾತಾಡ್ಕೊಳಕಂತ ಬಂದಿದ್ವಿ. ನೀವೇನ್ ಸಡನ್ ಆಗಿ ಇಲ್ಲಿ?
ಅದೇ ಸರ್ ಅದೇ ಸರ್ ನಮ್ಮ ಫ್ರೆಂಡಿಗೆ ಹೇಳಿದ್ದೆ ಸರ್ ಲೋನ್ ಬೇಕಂತ, ನಿನ್ನೆ ಮಾತಾಡಿದ್ದೆ ಸರ್, ಅದ್ರ ಬಗ್ಗೆ ಕರ್ಕೊಂಬಂದೆ ಸರ್.
ಯಾರೀತ?
ಹಾಂ ಸರ್ ಇವರೇ.
ನಮಸ್ಕಾರಪ್ಪ. ಏನ್ ನಿನ್ನ ಹೆಸರು? ಹೌದಾ, ಏನ್ ಮಾಡ್ತೀಯಪ್ಪ ಕೆಲಸ?
ಒಂದು ರಾಕೆಟ್
ಎಲ್ಲಿ, ಬೆಂಗಳೂರಾಗ?
ಬೆಂಗಳೂರಾಗಲ್ಲ ಸರ್, ಮೊಬೈಲೇ ರಾಕೆಟ್ ಗೇಮ್ ಆಡ್ತೀನಿ, ಆನ್ಲೈನ್ ಗೇಮು.
ಅಬ್ಬಾ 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 ಅಬ್ಬಾ, ಇದೇ ಯಾವ ರಾಕೆಟ್ ಇದು?
ಹಾಂ ಸರ್,
ನಾವು ನೋಡ್ಲಾರ್ದು ಮೊಬೈಲ್ಯಾಗ ಆರ್ಸೋದು.
ಅದೊಂದು ಹೊಸ್ದಾಗಿ ಅಂಬಾನಿ ಮಾಡ್ಯಾನ ಸರ್ ರಾಕೆಟ್ ಅಂತಂದು ಹುಡ್ರಿಗೆ ಆರ್ಸಕ, ಅದನ್ನೇ ಆರಿಸ್ತೀನಿ ಸರ್.
ಹಾಂ ಹಾಂ ಹಾಂ, ಹೌದಾ? ರಾಕೆಟ್ ಆರ್ಸಕ ಲೋನ್ ಬೇಕಾ ನಿನಗೆ?
ಹಾಂ ಸರ್, ಲೋನ್ ಬೇಕಾಗಿತ್ತು ಸರ್ ರಾಕೆಟ್ ಆರ್ಸಕ.
ಎಷ್ಟು ಎಷ್ಟು ಬೇಕಪ್ಪ ನಿನಗೆ?
ನೋಡ್ರಿ ಸರ್, ಒಂದೂವರೆ ಲಕ್ಷ ಕೊಡ್ರಿ ಸರ್.
ಹೌದಾ? ಹೇಳಪ್ಪ ಶಿವು, ಒಂದೂವರೆ ಲಕ್ಷ ಅಂತಾನ.
ಹ್ಞೂ ಇಲ್ಲ ಸರ್, ಮತ್ತೆ ಎಷ್ಟು ಕೊಡ್ತಾರೆ ಅಂತ ಹೇಳಿದ್ರೆ ನಾವು ಮಾತಾಡ್ತೀವಿ ಸರ್.
ಇಲ್ಲ, ನಾವು ಅಂಥವಕ್ಕೆಲ್ಲ ಕೊಡಂಗಿಲ್ಲ ಇಲ್ಲಿ ಲೋನ್. ರಾಕೆಟ್ ಆರ್ಸಕ, ಗೇಮ್ ಆಡಕ, ಏನಾನ ಮಾಡ್ಕೊಂಡ್ ತಿನ್ನಕ ಆದ್ರ ಲೋನ್ ಕೊಡ್ತೀವಿ. ನೀವು ಒಂದೇ ಸರಿ ಗೇಮು ಗೀಮ್ ಆಡಕಂದ್ರ ಲೋನ್ ಕೊಡಕ್ ಆಗಲ್ಲ.
ಏನ ಅನ್ಕೊಂಬಿಟ್ರ
ಹಾ, ಅಕಸ್ಮಾತ್ ಲೋನ್ ಕೊಟ್ಟಿವಂದ್ರ ನಿನ್ ಏನ್ ಇಡ್ಬೇಕಾಗ್ತದ ನಮ್ಮ ಬ್ಯಾಂಕಿಗೆ, ನಿಮ್ ಜಾಗದ್ದು, ನಿಮ್ ಮನೆದು.
ಕೊಟ್ರು ಅಪ್ಪ, ನೀವೇನು ಮನೇಲಿ ಕೊಡ್ತೀರಿ?
ಸರ್ ನಮ್ಮ ಬೇಜಾನ್ ಪ್ಲಾಟ್ ಇದಾವ
ಹೌದಾ? ಎಲ್ಲೆಲ್ಲಿ ಅದಾವಪ್ಪ?
ಸರ್, ಇಲ್ಲೆಲ್ಲ ಕಾಣುತ್ತಲ್ಲ, ಇದೆಲ್ಲ ಈ ಕಡೆ ಎಲ್ಲ ನಮ್ಮದೇ ಸರ್ ಪ್ಲಾಟ್ಗಳೆಲ್ಲ.
ಇದೆಲ್ಲ ಫಾರಂ ಬಿಲ್ ನಿಮ್ದ?
ಹಾಂ ಸರ್, ಈ ಶಿವರಾಜನ್ ಕೇಳ್ರಿ ಸರ್, ನಾವೇನಂಬುದು ಗೊತ್ತು ನೋಡು.
ಇಲ್ಲ ಸರ್, ಅವರಪ್ಪ
ಹುಡ್ರನ್ನ ಕರ್ಸ
ಹ್ಮ್ ಹ್ಮ್ ಹ್ಮ್
ಇಲ್ಲ.
ಅದ್ರೊಳಗೂ ಇನ್ಕಮ್ ಐತೆ.
ಅದಕ್ಕಾರ ಅಲ್ಲೆಲ್ಲ ಕಾಣೋದೆಲ್ಲ ಜಾಗ ನಿಮ್ದನಾ?
ಅದೆಲ್ಲ
ಹಾಂ,
ಯಾವ್ದಾರ ಸ್ವಲ್ಪ ಮಾರಿ ರೊಕ್ಕ ತಗೊಂಬದಾರ, ಇಲ್ಲಿಗೆ ಹಾಕ್ಬೋದು ಬ್ಯಾಂಕ್ ಲೋನ್ ತಗೊಂಬ.
ಸ್ವಲ್ಪ ಎಮರ್ಜೆನ್ಸಿ ಬೇಕಿತ್ತು ಸರ್ ರಾಕೆಟ್ ಆರ್ಸಕ್ಕೆ,
ಹ್ಮ್ ಹ್ಮ್ ಅಷ್ಟೆಲ್ಲ ಆಸ್ತಿ ಇಟ್ಕೊಂಡು ಬ್ಯಾಂಕ್ನಾಗ ಲೋನ್ ಹಾಕ್ಬೇಕಪ್ಪ ನಿನ್ಗೆ?
ಅದೇ ಅದೇ ಮೇನ್ ಅಲ್ಲ.
ಎಮರ್ಜೆನ್ಸಿ ಬೇಕಿತ್ತು, ಅದಕ್ಕೆ ಶಿವರಾಜ್ ಇದ್ದೀವಲ್ಲ.
ಪಾರ್ಟಿ ಏನು ಗಟ್ಟಿ ಪಾರ್ಟಿ ಸರ್ ಇದು, ಅಂದ್ರೆ ಏನೋ ಸ್ವಲ್ಪ ಅರ್ಜೆಂಟ್ ರೊಕ್ಕ ಬೇಕಂತ ಸರ್,
ಹ್ಮ್
I P ಎಲ್ದಾಗ ಹೋಗ್ಬಿಟ್ಟೈತ್ರಿ ವಿಕೆಟ್, ಯಾವ್ದಾರು ಉಳಿದಿಲ್ಲ ಜೀವ.
ಅದಕ್ಕೋಸ್ಕರ.
ಹಾಂ, ಮಾಡ್ತೀನಿ ತಡಿ, ಒಂದು ನಿಮಿಷ ತಡಿ. ಹಾಂ ಹಾಂ
ಹೌದೇನಪ್ಪ,
ಪಾರ್ಟಿ ಏನು ಗಟ್ಟಿ ಪಾರ್ಟಿ ಸರ್ ಅದ, ಏನೋ ಅಂದ್ರೆ ಸ್ವಲ್ಪ ಏನೋ ದುಡ್ಡು ಬೇಕಂತ ಅದಕ್ಕೆ ನೋಡಿ ಸರ್ ಅಷ್ಟೇ.
ನೋಡಿರಿ ಸರ್,
ಗ್ಯಾರಂಟಿ ನೀನ್ ಆತಿ ಅಂದ್ರ ಏನೋ ಒಂದು ಮಾಡ್ತೀವಿ ನಾವು.
ಅದೇನಿರ್ತದೆ ತಿಂಗಳು ವಾರಕ್ಕೆ ಏನು ವಸೂಲಿ ಮಾ ಅದು ಏನು ಕಲೆಕ್ಷನ್ ಮಾಡ್ಬೇಕು ನಾನು ಮಾಡ್ಕೊಂಬರ್ತಾರೆ ಸರ್ ವೆಕೇಶನ್ ಅದನ್ನ.
ನಿನ್ ಮ್ಯಾಲ ನಂಬಿಕೆ ಐತೆ, ಅದಕ್ಕೆ ಕೊಡ್ತೀವಿ ಲೋನು.
ಹಾಂ ಸರ್, ಅದೇನಿರುತ್ತೆ ಕಲೆಕ್ಷನ್.
ಕೊಡ್ತೀವಿ ಸರ್.
ಹ್ಮ್ ಓಕೆ ಓಕೆ.
ಹೇಳ್ರಿ ಸರ್ ಶಿವರಾಜ್ನ. ಏ ಒಂದು ವಾರದಾಗ ಆದ್ರೆ ಒಂದು ವಾರದಾಗ ತಗೊಂಬಿಡ್ರಿ, ಅದೇನು ಇಂಟ್ರೆಸ್ಟ್ ಅದೆಲ್ಲ ಕೊಟ್ಬಿಡ್ತೀನಿ.
ಹಾಂ ಹಾಂ, ಓಕೆ ಓಕೆ. ನಾನು ನಿನ್ನ ಕೇಳಲ್ಲ, ನಮ್ಮ ನಮ್ಮ ಎಂಪ್ಲಾಯ್ ಅದ ಶಿವರಾಜ್.
ಒಂದು ರಾತ್ರಿ ಟರ್ನ್ ಓವರ್ ಆಗ್ಬಿಡುತ್ತೆ ಸರ್. ಹಾಂ, ಶಿವರಾಜ್ ಕೇಳ್ರಿ.
ಏ ಸರ್ ಪಾರ್ಟಿ ಏನು ಗಟ್ಟಿ ಪಾರ್ಟಿ ಸರ್, ಅಂದ್ರೆ ನಾ ಹೇಳೋಕ್ಕಾಗಲ್ಲ, ಪಾರ್ಟಿ ದೊಡ್ಡದಾಗಿ ಸ್ವಲ್ಪ ಏನು ಅರ್ಜೆಂಟ್ ಇದೆ ದುಡ್ಡು ಕೇಳ್ತಾರೆ.
ಅಕಸ್ಮಾತ್ ಹದಿನೈದು ತಿಂಗಳ ತಿಂಗಳ ಕಟ್ಟಿದ ಅಂದ್ರೆ ನಿನ್ ಸ್ಯಾಲ್ರಿಯಾಗ ನಿಮ್ಮ ಮೈನಸ್ ಮಾಡ್ತೀವಿ ನಾವು.
ಏನೋ ಇಸ್ಕೊಂಬರ್ತೀನಿ ಸರ್, ನಾವು ಇಸ್ಕೊಂಬರ್ತೀನಿ ಸರ್, ಇಸ್ಕೊಂಬರ್ತೀನಿ ಹೋಗಿ ನಾನು
ಹಾಂ, ಅಷ್ಟು ಮಾಡ್ರಿ ಸರ್.
ಮುಲಾಜಿಲ್ಲ ಕಟ್ ಮಾಡ್ತೀವಿ ನೋಡು ಅಷ್ಟೇ.
ಇಸ್ಕೊಂಬರ್ತೀನಿ ಸರ್. ಇದೇ ಊರು ಎಲ್ಲ ಮ ಎಲ್ಲ ನೋಡಿದ್ದಕ್ಕೆ
ಮುಲಾಜಿಲ್ಲ ಕಟ್ ಮಾಡಮ್ಮ ಅಷ್ಟೇ, ಮುಲಾಜಿಲ್ಲ ಇವ್ನ ಹಿಡ್ಕೊಂಬಕ್ ನಾವು.
ನಿನ್ ಸ್ಯಾಲ್ರಿಯಾಗ ಹೋಗ್ತಿರ್ತ ತಿಂಗಳ ತಿಂಗಳ.
ಆಯ್ತು ಸರ್. ಅದೇನು ಕಟ್ಟಲಿಲ್ಲ ಅಂದ್ರೆ ಅದು ಆಮೇಲೆ ಇರಲಿ ಸರ್.
ಹ್ಮ್ ಜಯಶಿವರ, ಇದು ನಿಮ್ ದೋಸ್ತ ಏನಪ್ಪ ಆಯ್ತಾ?
ಹಾಂ, ನಮ್ಮ ದೋಸ್ತಾರೆ ಅವ್ರು.
ಈತ ಏನ್ ಮಾಡ್ದಾನ ಈತ?
I P L ಆಡ್ತೀನಿ ಅವನು.
ಹೌದಾ?
ಮತ್ತೆ I P L ಬಿಟ್ಟು
I P L ಬಿಟ್ಟು ಮತ್ತೆ I P L ಆಡ್ತೀರಿ, ಮತ್ತೇನು ಮಾಡಂಗಿಲ್ಲ.
ಯಾವಾಗಲೂ ಬೆಟ್ಟಿಂಗ್ನೇ ಏನಪ್ಪ?
ಬೆಟ್ಟಿಂಗ್
ನಿಮ್ಮ ಟೀಮ್ ಎಲ್ಲ ಇದ್ರಾಗೆ ಇರ್ತೇನಪ್ಪ?
ನಮ್ದೊಂದು ಗೆಳೆಯರ ಬಳಗ ಐತ್ರಿ, ಇದೇ ರೀ.
ರೇ ಅವ್ರು ನೋಡಿದ್ರೆ ಹಂಗೆ ಕಾಣ್ತದ, ಮಕ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅವಲ್ಲ.
ಹಾಂ, ಅಲ್ಲಪ್ಪ, ಎಲ್ಲ ಬೆಟ್ಟಿಂಗ್ ಆಡ್ತಂದ್ರಿ ಲೋನ್ ಕಟ್ಟೋದು ಆಗ್ತಿಲ್ಲ ನಿಮ್ಗೆ?
ಎರಡು ಮ್ಯಾಚ್ ಗೆದ್ರೆ ಕಟ್ತೀವಿ ಬಿಡ್ರಿ, ನಿಮ್ದೇ ಆ ಲೋನು ಮನೇಲಿದ್ದ ಕೊಡ್ತೀರಿ ರೀ, ಬ್ಯಾಂಕಿಂದ ಕೊಡ್ತೀರಿ ಕೊಡ್ರಿ.
ಹೌದು, ಹಂಗಂತೀರ?
ಎರಡು ಮ್ಯಾಚ್ ಗೆದ್ದು ಮುಟ್ಸ್ಬಿಡ್ತೀವಿ, ನಿಮ್ದು ಏನಿಲ್ಲ.
ಒಂದ್ ರಾತ್ರಿ ಟರ್ನ್ ಓವರ್ ರೀ ನಿಮ್ದು ಅಷ್ಟೇ.
ಒಂದ್ ಟಾಸ್ ಒಂದ್ ಮ್ಯಾಚ್ ಬಗೇರಿ ನಿಮ್ ಸಚಿನ್ ಗೊರೆ ಎಲ್ಲ ಮುಗಿಸ್ತೀವಿ, ನೀವು ಎದಕ್ಕೆ ತಲೆ ಕೆಡ್ಸಿದ್ರಿ?
ಹೆಂಗಪ್ಪ ಕ್ಯಾಶರ್ ಹೆಂಗ್ ಮಾಡಮ್ಮ?
ಹೆಂಗ್ ಮೇಡಮ್ ನೋಡಿ ಸರ್, ಫಸ್ಟ್ ನಾವು ಶಿವ ಮೇನ್ ಶಿವನ ಹಿಡ್ಕೊಂಬ ಕಟ್ಟಿಲ್ಲ ಅಂದ್ರೆ ಅವ್ನು ಕೇಳ್ಬೇಕು.
ಆಯ್ತು, ಇವ್ರಿಬ್ರು ಏನು ಕಟ್ಟಿಲ್ಲ ಅಂದ್ರೆ ಶಿವನೇ ಮೇನ್ ನಮಗೆ.
ಸರ್ ಲೋನ್ ತಗೊಳ್ಳೋರು ಒಬ್ರು ಸರ್, ಇವ್ರು ಕಟ್ಟಿಲ್ಲ ಅಂದ್ರೆ ಇವ್ರು ಏನು ಅಂತ ಕೇಳ, ಲೋನ್ ತಗೋರು ಒಬ್ರೇ ಒಂದೇ ಕಾರಣ ಸರ್ ಇದು.
ಹಾ ಅಷ್ಟು ಮಾಡ್ರಿ.
ಹೌದಾ? ಆಮೇಲೆ ಏನು ಲೋನ್ ಇಬ್ರು ಡಿವೈಡ್ ಬೈ ಮಾಡ್ಕೊಂತಾರೇನು ಯಾರಿಗ್ ಗೊತ್ತು, ಜೊತೆಗೆ ಬಂದಾರಲ್ಲ.
ಅವ್ರು ಕೊಟ್ಟಿದ್ರೆ ಏ ಹಂಗೇನಿಲ್ಲ ಸರ್, ನಮ್ಗೆ ಎಷ್ಟು ಒಂದೂವರೆ ಲಕ್ಷ ಕೊಡ್ರಿ, ಒಂದ್ ಆರ್ದಾಗ ಆದ್ರ ಒಂದ್ ವಾರದಾಗ ಕೊಡ್ತೀನಿ, ಇಲ್ಲಾಂದ್ರೆ ಒಂದ್ ತಿಂಗಳ ಮುಡ್ಸ್ತೀನಿ
ಹೌದಾ?
ಮುಟ್ಸಿಲ್ಲ ಅಂದ್ರೆ
ಅಷ್ಟು ಮಾಡ್ರಿ.
ಹ್ಞೂ ಹ್ಞೂ
ಹೆಂಗಪ್ಪ ಶಿವ,
ನೋಡಪ್ಪ ರಾಮ, ನಾನು ನಿನ್ನ ಜಯಸೂರ್ಯ, ನಿನ್ನ ನಂಬಿಕೆ ಕೊಡ್ತಾ ಇದ್ದೀನಿ, ಮತ್ತೆ ಆಮೇಲೆ ನನಗೆ
ಇವಾಗ ಏನ್ ಚಿಂತೆ ಮಾಡ್ಬೇಡ, ಟೆಂಡರ್ ಇಡ್ತೀನಿ ಈಗ.
ಆಯ್ತಾ, ದೊಡ್ಡ ಕೆಲಸ ಮಾಡಿತ್ತಪ್ಪ. ಆಯ್ತು, ಗೆಳೆಯರ ಬಳಗ ದೊಡ್ಡ ದೊಡ್ಡ ಜೀವನ.
ಗೆಳೆಯರ್ರಿ ಎಲ್ಲೋದ್ರು ಗೆಳೆಯರೇ ಕಷ್ಟ ಪಡೋದ್ರಿ.
ಸರ್ ಕೊಡ್ರಿ ಸರ್, ಕೊಡ್ರಿ ಸರ್, ಐದಾಗುತ್ತೆ ನೋಡಮ್ಮ, ಕಾಂಟ್ರಾಕ್ಟ್ ತೋರಿಸ ಕೊಟ್ಬಿಡಮ್ಮ ಸರ್.
ಓಕೆ ಓಕೆ ಓಕೆ, ಲೋನ್ ಕೊಡ್ತೀವಿ, ನಂಬಿಕೆ ಉಳಿಸ್ಕರಿ ನಮ್ಮ ಬ್ಯಾಂಕ್ ಮೇಲೆ.
ನೋಡೋಣ ಸರ್, ಕೊಡೋಣ.
ಒಂದ್ಸರಿ ಕೊಡ್ರಿ, ನಾನೇ ನಿಮಗೆ ನೆಕ್ಸ್ಟ್ ನಾನೇ ಲೋನ್ ಕೊಟ್ಬಿಡ್ತೀನಿ ನಿಮಗೆ ಬ್ಯಾಂಕಿಗೆಲ್ಲ.
ಅಬ್ಬಾ ಬಾ ಬಾ ಬಾ,
ಈಗ ಹೆಲಿಕಾಪ್ಟರ್ ಆಡ್ಸಂದ್ರೆ ನೆಕ್ಸ್ಟ್ ಅಲ್ಲ ವಿಮಾನ ಆಡಿಸ್ತಾನ.
ಹಾ ಅಷ್ಟೇ ರೀ.
ಇನ್ನು ವಿಮಾನ ಹಾರ್ಸಂದ್ರೆ ನಮ್ಮ ಮುಂದೆ ವಿಮಾನ ಹಾರ್ಸಕತ್ತೀಯಪ್ಪ ನೀನು.
ಆಮೇಲೆ ಆಮೇಲೆ ಒಂದು ಆಟ ಐತ್ರಿ, ಆಟ
ಹಂಗಲ್ರಿ, ಇವಾಗ
ಹಂಗೆ ಆಯ್ತ್ರಿ,
ಮಾರಿ ಬಿಡ್ತಾನ,
ಗೆದ್ರಗಿನಾಗೆ ಡಬಲ್ ಆದ್ರೆ ನಿಮ್ಗೆ ಕೊಡ್ತೀರಿ
ನೀವ್ ಹೇಳೋದ್ ಬಿಟ್ರೆ ಹೇಳಕ್ ನಮ್ಮಂಗಿರ್ಬೇಕು. ನೀವ್ ಹೇಳೋದ್ ನೋಡ್ರಿ ಹಂಗೆ ಹೇಳ್ತಾ ಇದ್ರ ವಿಮಾನ ಆರಿಸ್ಬಿಡ್ತೀನಿ ಅಂತ.
ಸಾರ್. ಇವಾಗ ಏನಾದ್ರು ಮೂರ್ ನಾಲ್ಕು ಲಕ್ಷ ಗೆದ್ರೆ ನಿಮ್ ಬ್ಯಾಂಕ್ನಾಗ ಇಡ್ತೀನಿ ನಾನು ಬಡ್ಡಿಗೆ, ಆಯ್ತಾ?
ಹೌದಾ?
ಹಾ
ಸರಿ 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 ತಗ, ನಾಳೆ ಬಂದು ಅಮೌಂಟ್ ಒಯ್ದು ಬಿಡ್ರಿ.
ಡಿಪಾಸಿಟ್ ಮಾಡ್ತಾನ್ರಿ ಆತ.
ಶಿವ ಕರ್ಕೊಂಬಂದ್ಬಿಡು ಅವ್ರನ್ನ.
ನಾಳೆ ಕರ್ಕೊಂಬಂದ್ಬಿಡು ಎಷ್ಟೊತ್ತಿದ್ರ
ಆಯ್ತು ಬಿಡಿ ಸರ್, ಆಯ್ತು, ನಾನು ನಾಳೆ ಹೋಗ್ಬಿಡಮ್ಮ ರಮೇಶ, ಹೋಗಿ ಸುಮ್ಮನೆ ಸರ್.
ನಡಿಯಪ್ಪ, ನಡೆಯಲ್ಮ. ಆಯ್ತು.
ಹೆಂಗೆ ಸರ್ ಈಗ ಅವ್ರೇನು ಹೇಳೋದ್ರು ಮತ್ತು ಅವ್ನು ಶಿವ ಮೇಲೆ ನಂಬಿಕೆ ಮೇಲೆ ಕೊಡ್ಬೇಕು ನಾವು.
ಹೆಂಗಪ್ಪ ಇದೊಂದ್ಸರಿ ಕೊಟ್ಟು ನೋಡಮ್ಮ ಅವನ ಮೇಲೆ.
ಕೊಡಮಂತೀಯ?
ಹಾಂ
ಅವ್ರು ಮಾತಾಡೋದು ನೋಡಿದ್ರೆ ಒಂಥರ ಇದಾಗತ್ತದ. ಅದೇ ಮೇನ್ ಅವ್ನು ನೋಡಿದ್ರೆ ಇದಾಡ್ತೀನಿ ಅಂತಾನ ಇವನು.
ಹಾಂ,
ಅವ್ರು ಆಸ್ತಿ ಐತಿ ಗೀಸ್ತಿ ಐತಿ ಅಂದ್ರೆ ಮತ್ತು ನಾವು ಲೋನ್ ಕೇಳಕ್ ಬಂದ್ರೆ ಹೆಂಗೆ ಮಾಡೋದು?
ಲಾಸ್ಟಿಗೆ ಲೋನ್ ಕಟ್ಟಿಲ್ಲ ಅಂದ್ರೆ ಅವ್ರ ಮನೆ ಹೋಗಿ ಕ- ಮನೆ ಜಪ್ತಿ ಮಾಡಮ್ಮ.
ಅದು ಹೆಂಗೆ ನಂಬ್ತೀನಿ ನೀನು? ಅದೇನು ಸ್ಲಿಪ್ ತೋರಿಸಿದ್ರೆ ನಂಬೋದು, ಅವ್ನು ಸುಮ್ಮನೆ ತೋರ್ಸ್ತಾನ ಅದು ನಮ್ದು
ನಾಳೆ ಲೋನ್ ಇಸ್ಕೊಳಕ್ ಬರುತ್ತೆ, ನಾವೆಲ್ಲ ತಾಂಬ ಅಂತ ಹೇಳಮ್ಮ.
ಹಂಗಂತೀಯ?
ಹಾಂ ಹಾಂ.
ನೋಡೋಣ ಸರ್, ಒಂದು ಸಲ ಕೊಟ್ಟು ನೋಡೋಣ.
ಹಂಗನ ಮಾತಾಡು.
ಅಲ್ಲ ಜಯಸೂರ್ಯ, ನೀನು ಎಲ್ಲೆಲ್ಲಿ ಹುಡುಕ್ಬೇಕು ಹೇಳಿ ನಿನಗ? ಕಂತು ಕಟ್ಟದೈತೆ ನಿನ್ನ ನೋಡಿದ್ರೆ ಇಷ್ಟು ದಿನ ಮಾಡ್ಕೊಂತಿ, ಒಟ್ಟ ಫೋನ್ ಮಾಡಿ ಫೋನ್ ರಿಸೀವ್ ಮಾಡುವಲ್ಲಿ ಯಾರು ಇಲ್ದ ಜಾಗದಾಗ ಬಂದು ಕುಂತಿಯಲ್ಲ.
ತಡಿಲೇ ಗೇಮ್ ಮಾಡಕತ್ತೀನಿ.
ಅಲ್ಲ ನಿನ್ ಗೇಮ್ ಇರಲ್ಲ, ನಿಂದು ಇ ಎಮ್ ಐ ಕಟ್ಟಪ್ಪ, ಇ ಎಮ್ ಐ ಬಂತಲ್ಲ ನಿನಗೆ. ನಾನು ಸಾ ಮ್ಯಾನೇಜರ್ ನಾ ಬೇಸಿಬೇಕಾ ಹೇಳು?
ಎಷ್ಟು ಜನ ಇದ್ರಲ್ಲ ನೀವು ಬ್ಯಾಂಕ್ನಾಗ?
ಏ ನಾವು ಮೂವರು ಇದೀವಿ ಈಗ,
ಇನ್ನ ಮೂವರಿದ್ರೆ ಏನೋ ಮಾಡ್ಕೊಂಬಂಗಿದ್ರ ಕಟ್ಟತಕ್ಕನ ಸ್ವಲ್ಪ ತಡ್ಕ. ನಿನ್ನೆ ಹೆಂಗ್ ಮಾಡಿದ್ರೆ?
ಮೂವರು ಎಲ್ಲರೂ ಬಂದು ಮನೆ ಕುಂದಿರ್ತಾರ.
ಹಾ ಬರ್ರಿ ಮನೆಗೆ ಹೆಂಗ್ ಬರ್ತೀರಿ ಬರ್ರಿ ನೋಡ್ತೀನಿ. ಕಟ್ಟೋದಾಗಲ್ಲ ನೋಡು, ಮನೆಗೆ ಹೆಂಗ್ ಬರ್ತೀರಿ ಬರ್ರಿ.
ಮನೆ ಹೆಂಗ್ ಬರ್ತೀಯ ಅಂತ ಜಯಸೂರ್ ನೀನೇ ಹೇಳ್ತಿದ್ದೆ, ಇವಾಗ ಹೆಂಗ್ ಮಾಡ್ಬೇಕು ಹೇಳ? ಖರ್ಚು ಹೋಗ್ಲಿಕ್ರ ನಮ್ಮ ಕೆಲಸ ಓದ್ತಾ ಗೊತ್ತಾ ನಿನ್ನ ನಿಜ ಟೈಮ್ ಎಲ್ಲ ಮುಗ್ದೈತೆ, ನಮ್ಮ ಕೆಲಸ ಓದ್ತಿ ಹೆಂಗ್ ಮಾಡ್ತೀಯ ಹೇಳು?
ನಾ ಕಟ್ಟ ಗಂಟ ತಡ್ಕರಿ, ಒಂದ್ ವಾರ ಒಂದ್ ವಾರ ಟೈಮ್ ಕೊಡಪ್ಪ, ಒಂದ್ ವಾರ ಟೈಮ್ ಕೊಡ್ತೀನಿ. ಇವ ನನ್ನ ಕಡೆ ಇಲ್ಲ, ಆ ಗೇಮ್ ಹಾಕಿನಿ ಹಾಕಿನಿ ತಡಿ, ಇವತ್ತು ಒಂದು ರಾತ್ರಿ ತಡಿ ಗೇಮ್ ಹಾಕ್ತನು, ಆಡಿ ನೋಡಮ್ಮ.
ಇಲ್ಲಾಂದ್ರೆ ಏನಪ್ಪ, ನಾವೀಗ ನಮ್ಮ ಜಮೀನ್ ಮ್ಯಾಗ ಕೊಡ್ತೀವಿ, ನೀನು ನೋಡ್ರ ಅವತ್ತು ನೋಡಿದ್ರ ಆ ಗೇಮಿಂದಾನೇ ನೀನು ದುಡ್ಡು ಕಳ್ಕೊಂಡಿರೋದು.
ಅದರಿಂದಾನೇ ಬರ್ತ ನೋಡು ದುಡ್ಡೀಗ.
ನಾವು ನಿನ್ಗೆ ಹೇಳ್ದೆ ಎಷ್ಟಂತ ಹೇಳಿ ಅರ್ಥ ಮಾಡೋಕ್ಕಾಗಲ್ಲ. ನಾವು ಮ್ಯಾನೇಜರ್ ಕರ್ಕೊಂಬಂದು ನಿಮ್ಮ ಮನೆಯಿಂದ ಬಂದು ಕೂಸ್ತಿತ್ತಾಗ ಅವಾಗ ಗೊತ್ತಾಗ್ತ.
ಕರ್ಕೊಂಬರ್ರಿ, ಹೆಂಗೆ ಕರ್ಕೊಂಬರ್ತೀರಿ ಕರ್ಕೊಂಬರ್ರಿ, ನಾವು ನೋಡ್ತೀವಿ. ಏನಣ್ಣ
ಹಂಗೆ ಮಾಡ್ಬೇಡಪ್ಪ, ತಡಿ ಸ್ವಲ್ಪ ನಮ್ಮ ಹುಡುಗ ಹೇಳ್ತ್ನ ಹೇಳಿ, ಮ್ಯಾನೇಜರ್ ಪಾನೇಜರ್ ಕರ್ಕೊಂಬರ್ಬೇಡ, ನಾನು ಮಾತಾಡ್ತಡಿ, ನಮ್ಮ ಹುಡುಗ ಹೇಳ್ ತಿಳಿಸಿ ಹೇಳ್ತ್ನ.
ಏ ಇಲ್ಲಣ್ಣ, ಹೇಳಿದೆ ನಾನು ಕೇಳವಲ್ಲ ಒಟ್ಟ. ನಾನು ಹೇಳಿದ್ದೀನಿ ದಿನ ನಾನು ನನ್ನ ಜಾಮೀನ್ ಮೇಲೆ ನಮ್ಗೆ ಗೊತ್ತಿದ್ದದ್ದು ನಾನು ಜೈಸೂರು ಎಲ್ಲ ಒಳ್ಳೆ ಅಂತ ಕರ್ಕೊಂಬಂದು ಕೊಡ್ಸಿದ್ರೆ ಹಿಂಗೆ ಮಾಡ್ತಾನೆ, ಏನು ಮಾಡ್ಲೆ?
ಇಲ್ಲ ಇಲ್ಲ ಹಂಗೆ ಮಾಡಬೇಡ, ತಿಳಿಸಿ ಹೇಳಿ ನಿನಗೆ. ಇಲ್ಲ ಅವನು ಏನೋ ಮಾಡ್ಕೊಂಬಿಟ್ಟಾನ, ಫೋನ್ ರಿಸೀವ್ ಮಾಡ್ತಾನ ತಗ, ನಾನು ಹೇಳ್ತ ನಮ್ಮ ಹುಡುಗ.
ಫೋನ್ ರಿಸೀವ್ ಮಾಡಲ್ಲ.
ಎಲ್ಲ ಗೇಮ್ ಆಡ್ತಿರ್ತೀನಿ, ಎಲ್ಲಿ ರಿಸೀವ್ ಮಾಡ್ಲ?
ಮಂತೆಗಿಂತಕ್ ಹೋಗ್ಬೇಡ, ಸ್ವಲ್ಪ ಮರ್ಯಾದೆ ಪ್ರಶ್ನೆ ಅವನಿಗೇನಿಲ್ಲ.
ನಮ್ಮ ಮ್ಯಾನೇಜರ್ ನಮಗೆ ಕೆಲಸದಿಂದ ಹೋತಿ, ಅವ್ರು ಹೇಳೋದು ಕೇಳ್ತೀನಿ ಅನ್ನೋದು ಕೇಳ್ತಾರ.
ಇಲ್ಲ ಇಲ್ಲ ಮತ್ತೆ ಅಡ್ಜಸ್ಟ್ ಮಾಡ್ಕೆ, ಏನೋ ನಮ್ಮ ಹುಡುಗ ತಪ್ಪು ಮಾಡ್ಯಾನ.
ಅಡ್ಜಸ್ಟ್ ಅಣ್ಣ, ಎಲ್ಲ ಅಡ್ಜಸ್ಟ್ ಆಗಿ ಇವತ್ತು ಡೇಟ್ ಎಷ್ಟು? ಐದನೇ ತಾರೀಕು, ಒಂದನೇ ತಾರೀಕು ಕಟ್ಟೋದು. ಇವತ್ತನೇ ತರ ಕಟ್ಸಿ ಎಷ್ಟು ಎಷ್ಟು ದಿನ ತರ್ಕೋಬೇಕು?
ಏನಿಲ್ಲ ತಗ, ಏನು ತಿಳ್ಕೊಬೇಡ, ಕೊಡ್ತಾನ ತಗ. ನಾ ಇನ್ನೊಂದು ಎರಡು ದಿನ ಕಟ್ಟಪ್ಪ ಜೈಸೂರ, ಹಂಗೆ ಮಾಡಬೇಡ,
ಕಟ್ತಣ ಬಂದ್ರೆ ಇದು ಅಂದ್ರೆ ಒಂದು ರಾತ್ರಿಯಾಗ ಅವ್ರು ಬಿಸಾಕ್ ಬಿಡ್ತು ನೋಡು ಅಮೌಂಟ್ ಏನು ಟಾಕಟ.
ಇದರಿಂದ ಇದರಿಂದಾನೇ ಒಂದೂವರೆ ಲಕ್ಷ ಲೋನ್ ಐತಿ. ಇದನ್ನ ಸೋತು ಮನೆ ಮನೆ ಪ್ರಾಬ್ಲಮ್ ಅಂತ ಹೇಳ್ದ, ಅದರಿಂದ ನಾನು ಒಂದೂವರೆ ಲಕ್ಷ ಇಸ್ಕೊಟ್ಟಿನಿ.
ಹಂಗೆ ಮಾಡಬೇಡಪ್ಪ, ಸ್ವಲ್ಪ ಕಟ್ಟಿ ಬಿಡು. ಅವ್ರ ಪಾಪ ಅವ್ರಿಗೆ ಸುನ ಇದು ಪ್ರೋರ್ಸ್ ಇರ್ತ.
ಹ್ಞೂ ನೋಡ್ಕ ಐವತ್ತು ಸಾವಿರ ಬಂತು ಈಗ. ಆತು ಇನ್ನೊಂದು ಎರಡು ಆಟ ಆಡಿಬಿಟ್ರಗೇನೆ ಬಂದೇ ಬಿಡ್ತೈತಿ, ಇವ್ರು ಬಿಸಾಕ್ ಬಿಡ್ತೀನಿ ಇವ್ರಿಗೆ.
ಹಂಗೆಲ್ಲ ಮಾಡಬೇಡ, ಮನೆಗಿನಿ ಕರ್ಕೊಂಬರ್ಬೇಡ ಮ್ಯಾನೇಜರ್ ಗಿನೇಜರ್ನ.
ಇಷ್ಟೇ ಇಸ್ಕೊಳ್ಳೋ ಹತ್ರ ಒಂಥರ ಮಾತು, ಇಸ್ಕೊಂಡ್ಮೇಲೆ ಒಂದು ಮಾತಾಡಿದ್ರೆ ಹೆಂಗಪ್ಪ ನೀನು? ಬಿಸಿ ಆಗ್ಬಿಡ್ತಂತಿದ್ದೆ ಯಾವಾಗ ನೋಡಿದ್ರೆ ಹಣ ಇಸ್ಕೊಡು, ಹಂಗ ಇಸ್ಕೊಡು ಅಂತ.
ಏ ಕಡ್ತಕ್ ಹೋಗಲಿ.
ಏನು ಜಯಸೂರ್ಯ ಒಳ್ಳೇದು ಮಾಡಿದ್ನ್ಯಾ? ಗೇಮ್ ಗೇಮ್ ಮಾಡ್ತೀಯಲ್ಲಪ್ಪ, ಆನ್ಲೈನ್ ಗೇಮ್ ಮಾಡಬೇಡಲ್ಲ ಜಯಸೂರ್ಯ.
ಏ ಅದ್ರೊಳಗೆ ದುಡಿಬೇಕಣ್ಣ, ಯಾವನ್ ಹೊರಗೆ ಹೋಗಿ ದುಡಿತಿ ಈಗ?
ಏನು ದುಡಿತೀರಿ? ಒಳ್ಳೆ ಹುಡುಗನ ಒಳ್ಳೆ ಹುಡುಗ ಅಂತ ನಾನು ಅನ್ಕಂಡಿನಿ, ನೀನು ನೋಡಿದ್ರೆ ಯಾವ್ಯಾವ ಗೇಮ್ ಮಾಡಿ ಹಾಳಾಗಿ ಹೋಗ್ಬಿಟ್ಟಿಯಲ್ಲ ಲೈ.
ಹಾಳಾಗಿಲ್ಲಣ್ಣ, ಮೊನ್ನೆ ಒಂದೂವರೆ ಲಕ್ಷ ಅಷ್ಟೇ ಮಾಡಿದ್ದು, ಅದ್ರೊಳಗೆ ಗೆದ್ಬಿಡ್ತೀನಿ ಈಗ.
ಅಲ್ಲಲೇ ಮತ್ತೆ ಅವ್ನು ಯಾವ ಲೋನ್ ಏನೋ ಬಂದು ಬಿಟ್ಟಿದ್ ಈಗ ಜಸ್ಟ್, ಅವನೇನೋ ಮನೆಗೆ ಹೋತ್ ಗಿನಿಗೆ ಹೋತ್ನಂತಾನ. ನೀನು ನೋಡಿದ್ರೆ ಯಾ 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 ಲೇ ಅವೆಲ್ಲ ಬಿಟ್ಟು ಚೆನ್ನಾಗಿ ದುಡಿಯಲೇ.
ಎಮ್ ಕೆ ಮುರ್ದೇನವ್ರಿಗೆ ಮನೆಗಿನಿಗೆ ಹೋದ್ರಾಗನಾಗೆ ನೋಡ, ಇದ್ರೊಳಗೆ ದುಡಿತು ನೋಡು, ಒಂದಲ್ಲ ಒಂದಿನ ನಿಮಗೆ ಸಾಲ ಕೊಡ್ತೀನಿ ತಡಿ.
ಏ ಏನು ದುಡಿತೇನೆ ಲೇ, ಏನು ಸಾಲ ಕೊಡ್ತೀರಿ? ಎಲ್ಲೇನ ಸತ್ತೋಗ್ಬಿಟ್ಟಿದ್ದೆ.
ಈಗ ನೋಡು ಮತ್ತೆ ಗೆದ್ದೆ.
ಏನು ಗೆಲ್ತೀರಿ?
ಒಂದು ನಮ್ಮ ನಮ್ಮ ಒಂದು ಟೈಮ್ ಅವು.
ಇದು ಎಲ್ಲ ಆನ್ಲೈನ್ ಗೇಮ್ ಮಾಡಿ ಕಮ್ಮಿಲೆ ದುಡಿಯೋದು, ಜಾಸ್ತಿನೇ ಕಳ್ಕೊಳೋದು.
ಏ ಏನು ಮಾಡ್ತೀಯಣ್ಣ? ಏ ಕಳ್ಕೊಂಬಂಗಿಲ್ಲ ನೋಡು, ಒಂದಲ್ಲ ಒಂದಿನ ನಾನು ಮುಂದೆ ಬಂದೇ ಬರ್ತೀನಿ. ನಾನು ಇನ್ನೇ ಗೇಮ್ ಮಾಡಿ ಹೆಸ್ರು ಮಾಡೇ ಮಾಡ್ತೀನಿ.
ಇರ್ಲ ಬಾ, ನನಗೆ ಗೊತ್ತಿಲ್ಲ ಸ್ವಾಮೀಜಿ ಅದೇನ, ಹೋಗಿ ಸ್ವಾಮೀಜಿ ತಕ್ಕ ಬೆಟ್ಟಾಗಿ ಬರೋಂಬಾ.
ಆತವ ಕೆಲಸ.
ಹಾಂ ಕೆಲಸ ಪಕ್ಕ ಮಾಡಿಸ್ತೀನಿ ಬಾ ನಾನೆಲ್ಲ.
ಏ ನಡಿಯಣ್ಣ ಹೋಗಮ್ಮ ಹಂಗಂದ್ರ ಹಿಡ್ಕನಮ್ಮ ಯಾವ್ದೋ ಒಂದು ಸ್ವಾಮೀಜಿನ ಬಾ ಒಂಬ.
ಹಾಂ ಬಾ ಒಂಬಾ ಎಲ್ಲ. ಹಾಂ ಒಂಬಾ ಜಯಸೂರ್ಯ.
ಹಾಂ ಯಾರು ತಾತವ್ರು?
ಅಲ್ಲ ರೀ, ಇಷ್ಟೆಲ್ಲ ಗೆಲ್ತನಂತಿ, ಒಂದನ ಸಾಲ ಕಟ್ಟಿಲ್ಲ ರೀ ಕೊಡಿ, ನೀನೆಂತ ಹುಡುಗ?
ಅವೆಲ್ಲ ಗಿಮಿಕ್ ಇರ್ತಾವ ಬಾಣ, ಅವೆಲ್ಲ ಇರ್ಲ ಅಕೌಂಟ್ಗೆ.
ಅದ ಏನು ಗೇಮ್ ಇರ್ತಾವಲೇ ಅಪ್ಪ.
ಏನಾಗ್ತದ ಗಾಡಿ ತೆಗಿ. ಸ್ವಾಮೀಜಿ ಏನಲ್ಲ ಯಾರು ಹೋಗಿ ಬರಲ್ಲ. ಯಾರು ಅವ್ರು ಪದೇ ಪದೇ ಫೋನ್ ಮಾಡೋದು? ಕಟ್ ಮಾಡು. ನಡಿ ಅಲ್ಲಿ ಕೇಳಮ್ಮ ಅಲ್ಲಿ. ಇದಾ ಗುಡಿ?
ಇದೇ ಗುಡಿ ಜಯಸೂರ್ಯ, ಬಾ ಹೋಗಮ್ಮ.
ನೋಡಿ ಎಲ್ಲಿದ್ದಾನೆ ಸ್ವಾಮಿ?
ಹುಡ್ರು ಯಾರ ಕುಂತಾರ ಕೇಳಂಬ.
ಬಾ ಕೇಳಂಬ, ಕೇಳೋಣ ಇಲ್ಲಿ ಯಾರು
ಅಲ್ಲಪ್ಪ ಇಲ್ಲಿ ಸ್ವಾಮೀಜಿ ಇದ್ನಲ್ಲಪ್ಪ, ಎಲ್ಲಿಗೆ ಹೋದ್ನಪ್ಪ, ಕಾಣವಲ್ಲ.
ಅಲ್ಲಿ ತಳ ತಪಸ್ಸಿ ಕುಂತ
ಅಲ್ಲೇ
ಇಲ್ಲೇ ಇರ್ತಿದ್ದಲ್ಲಪ್ಪ, ಅದಕ್ಕೆ ಬಂದಿದ್ವಿ.
ಇಲ್ರಿ, ಅಲ್ಲಿ ಸ್ನಾನ ಮಾಡಕ್ ಹೋಗಿದ್ದಾನೆ.
ಹಾಂ ಸರಿ ಸರಿ, ನೋಡಿ ಬರಂಬ ಜಯಸೂರ್ಯ.
ನಡೋಣ, ಅಲ್ಲೆಲ್ಲ ಕುಂತಾನಂತ ಗಂಟೆಗ.
Hey, Thirst, come drop that.
ಇಲ್ಲೇ ಇದೇನು ಬಾಣ, ಇಲ್ಲೇ ಜಯಸೂರ್ಯ ಕಾಲ್ ತಗೋ ನಮ್ಮ ತಡಿ. ಶಿವ ಶಿವ.
ನಮಸ್ಕಾರ ಗುರುಗಳೇ.
ನಮಸ್ಕಾರಪ್ಪ ತಾತ್ನವ್ರೆ.
ನಮಸ್ಕಾರಪ್ಪ, ಬರ್ರಿ ಬರ್ರಿ ಬರ್ರಿ.
ಯಪ್ಪ ಶಿವ ಶಿವ, ಕೂತ್ಕೊಳ.
ಕುಂತೀರಪ್ಪ, ಆರಾಮದಿರಿ ತಾತನವ್ರೆ?
ಆರಾಮಪ್ಪ. ಏನು ಭಾಳ ದಿನಕ್ಕೆ ಬಂದ್ಬಿಟ್ರಿ?
ಮತ್ತೆ ಮಾಡಂದ್ರಿ, ನಮ್ಮ ಹುಡುಗನ್ ಪಾಪ ಫುಲ್ ಕಷ್ಟದಾಗದೇನು ತಾತ.
ಏನಾಯ್ತಪ್ಪ?
ಏನೋ ಫುಲ್ಲು ಕ ಇದು ಆಸಾಬಿಟ್ಟನ್ರಿ, ಅದಕ್ಕೆ ಬಂದಿದ್ದೀವಿ ರೀ. ಕರ್ಕೊಂಡು ಹೋಗೋ ಮಂದೆ ಬರೀ ಹಿಂಗಾಗ್ಬಿಟ್ಟೈತ್ರಿ, ಅದಕ್ಕೆ ಇವತ್ತು ಕರ್ಕೊಂಬಂದೀವಿ ರೀ.
ಹ್ಞೂ, ಏನಾಗ್ಬೇಕಾಯ್ತಪ್ಪ?
ಏನೋ ಬೆಟ್ಟಿಂಗ್ನಾಗ ತೆಗಿ ಸೋತ್ ಬಿಟ್ಟನ್ರಿ, ಬರೇ ಅವು ಇವು ಗೇಮ್ ಆಡ್ತಾನ. ಅದಕ್ಕೆ
ಆನ್ಲೈನ್ ಬೆಟ್ಟಿಂಗ್ ತಾತ, ರಾಕೆಟ್ ಆರಿಸ್ಬಿಟ್ಟಿನಿ.
ಎಷ್ಟಾಗ್ಯಾವಪ್ಪ ರೊಕ್ಕ?
ಏ ಒಂದು ಲಕ್ಷ ಹೋಗ್ಯಾವ್ರಿ. ಅದೇವ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಗೆಲ್ಬೇಕು, ಆ ಥರ ಮಾಡ್ಬೇಕು.
ಮಾಡಮ್ ಇದ್ರಂಗೆ ಜಗ್ಗಿ ಜನ ಬಂದು ಅಂತಲ್ಲಿ.
ಅದೇ ಅದೇ ಗೊತ್ತಾಯ್ತಿ, ಅದಕ್ಕೆ ಬಂದೀವಪ್ಪ. ಸುಳಿ ಬಂತ
ಹಾಂ
ಅದಕ್ಕೆ ಕರ್ಕೊಂಬಂದು ತಾತ, ಸ್ವಲ್ಪ ಏನಾರು ಮಾಡಿ ಕೊಡಪ್ಪ ಅವನಿಗೆ.
ಹ್ಞೂ
ನೋಡು, ಸ್ವಲ್ಪ ಗೆಲ್ಲಂಗೆ ಮಾಡಿಕೊಡು, ನೋಡ್ಕೊಂತೀವಿ ತಾತ್ನವ್ರೆ.
ತಗೋಪ್ಪ, ಇದು ಆಡತ್ನಾಗ ಬಲಗೈ ಇಟ್ಕೊಂಡು ಆಡು, ಗೆಲ್ತಿ.
ಹಾಂ ಆಯ್ತು ಆಯ್ತಪ್ಪ, ಬರಂದ್ಯಪ್ಪ.
ಮತ್ತೆ ಹ್ಞೂ
ಹಿಡ್ಕಣ ಹೋಗಂಬಾಡ, ತಕ್ಷಣ ಕೊಡ್ತೀನಿ ತಾತ್ನವ್ರೆ.
ಹ್ಞೂ ಹೌದು, ಕೊಡಪ್ಪ ಈಶ್ವರಿ.
ಮತ್ತೆ ತಾತ್ನವ್ರೆ ತಗರ್ರಿ.
ಇರ್ಲಿ ತಗಪ್ಪ, ಅಷ್ಟೊಂದು ಬೇಡ, ಇಲ್ಲೇ ತಗೋರಿ.
ಏ ಬೇಡ ತಗರ್ರಿ ತಗರ್ರಿ ತಗರ್ರಿ, ಆದ್ರೆ ಇನ್ನ ನೋಡ್ಕೊಂತ ತಗರ್ರಿ ನಿಮ್ಮನ್ನ.
ಇಲ್ಲ ತಗರಿ ತಗರಿ ತಾತ ನೋಡಿ ತಗರಿ. ಹಾಂ, ಇದೆಂದ ಮಾಡಿ ಕೊಡ್ರೆ ನೋಡ್ಕೊಂತ ನಾವು ಹುಡುಗ, ಹಂಗೇನಿಲ್ರಿ.
ಆಯ್ತು ಆಯ್ತು.
ಬರಂದ್ರಿ.
ಬರ್ತೀವಿ ತಾತ.
ಅದೇಣ ಅದೇನ ಹೇಳೇನ ಅದೇನು ನೋಡಮ್ಮ, ಇವತ್ತು ರಾತ್ರಿ ಆಗಿಲ್ಲ ಅಂದ್ರೆ ಅಣ್ಣ ಚಲೋ ಮಾಡಮ್ಮ.
ಅದೇನ ಮಾಡಪ್ಪ. ಹ್ಞೂ, ಚಾಲು ಮಾಡಿ ನೋಡ್ರಿ ಜಯಸೂರ್ಯ.
ನಿಂಬೆಹಣ್ಣು ಹಿಡ್ಕೊಂಡೀನಿ, ನಮ್ಮ ತಾತನ ಒಂದು ಸ್ವಲ್ಪ ನೋಡಿಬಿಡಮ್ಮ.
ಆಗಿದ್ದ ತಾತನ ತಕ ಹೋಗಿ ಬಂದ್ವಿ ನೋಡ, ಒಂದ್ಸಲ ನೋಡ.
ಹ್ಞೂ ಹಾಕ್ಬಿಟ್ಟು ನೋಡೋಣ.
ಹಾಂ, ಹಾಕ ಹಾಕ.
ಕಟ್ ಮಾಡು. ಹತ್ತು ಸಾವಿರ ಕೋಚಣ್ಣ, ಇಪ್ಪತ್ತು, ಮೂವತ್ತು ಸಾವಿರ, ನಲವತ್ತು.
ಆಫ್ ಮಾಡಿ ಜಯಸೂರ್ಯ, ಆಫ್ ಮಾಡ ಆಫ್ ಮಾಡ ಆಫ್ ಮಾಡಲೇ ಸಾಕ.
ಏ ತಡೋಣ ತಡೋಣ, ಒಂದೇ ಒಂದು ಒಂದು ಓ
ಅಯ್ಯ ಅಯ್ಯ, ನನಗೆ ಹೇಳಿದ್ನೆ ರೇ, ಕೊಡ್ ಕೇಳಲಿಲ್ಲ ನನ್ನ ಮಾತು. ಆಫ್ ಮಾಡ ಆಫ್ ಮಾಡ ಅಂದೆ, ಕೇಳಲಿಲ್ಲ.
ಅರವತ್ತು ಸಾವಿರಕ್ಕೆ ಹೋಗ್ಬಿಟ್ಟಿತ್ತಲ್ಲಣ್ಣ ನಮ್ಮನ್ನ. ತಡಿ ಇನ್ನೊಂದು ಹಾಕ್ಬಿಟ್ಟಿನಿ, ಏನಾತ್ ನೋಡಮ್ಮ.
ಸಾಕು ಜಯಸೂರ್ಯ, ಸೋತ್ಬಿಟ್ಟು ಸಾಕಲೇ.
ಹೇಳಣ್ಣ. ಹಾಂ ಮತ್ತೆ ಇಪ್ಪತ್ತಕ್ಕೆ ಬಂತಣ್ಣ.
ಬೇಡ ಜಯಸೂರ್ಯ, ಸೋತ್ ಸೋತ್ ಸುಣ್ಣಾಗಿದೆ ಸಾಕ.
ಮೂವತ್ತು, ನಲವತ್ತು. ಸುಮ್ಮನಿರಣ್ಣ, ಒಂದು ಲಕ್ಷ ಗೆದ್ದು ಬಿಡ್ತೀನಿ ಈಗ. ಆಗಿದ್ದಾಗಲೂ ನಮ್ಮನ್ನ ಏನಾಗುತ್ತೆ ನೋಡಮ್ಮ. ನಿಂಬೆಹಣ್ಣು ಐತಿ ಕೈಯಾಗ.
ಯಾ ನಿಂಬೆಹಣ್ಣು ಸಾಕಲೇ ಜಯಸೂರ್ಯ, ಸಾಕ.
ಒಂದು ಲಕ್ಷ ಆಯ್ತಣ್ಣ. ತರೋಣ, ಇನ್ನೊಂದು ಐವತ್ತು ಸಾವಿರ ಮಾಡಿ ಬ್ಯಾಂಕಿಗೆ ಏನು ಮುಡಿಸ್ಬಿಡಮ್ಮ. ಅದು ಆಗಿದ್ದಾಗಲಣ್ಣ ಎಷ್ಟನಾಲ್ ಬಿಟ್ಬಿಟ್ಟಿನಿ, ಒಂದೂವರೆ ಆಯ್ತು. ಆ ಬಾ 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 ಹೋತಣ್ಣ ಮತ್ತೆ.
ನಾನು ಹೇಳಿದ್ನಪ್ಪ, ನನ್ನ ಮಾತು ಕೇಳಲಿಲ್ಲ ಇದನ್ನು.
ಓ ಯಾವ ಸ್ವಾಮಿ ಜೊತೆಲಿ ಕರ್ಕೊಂಡೋದು ನಮ್ಮನ ಎಲ್ಲ ಸೋತು ಗೀತು ಎಲ್ಲ ಇವೇನು ಆಡಬಾರ್ದಣ್ಣ ಇನ್ನು ಮ್ಯಾಗಿಂದ. ಸೀದಾ ಕೆಲ್ಸಕ್ಕೆ ಹೋದ್ರೆ ಸಾಕು.
ನಾನು ಹೇಳಿದ್ನಪ್ಪ ಬೇಡ ಜಯಸೂರ್ಯ, ಆರಾಮಾಗಿ ಹೋಗಪ್ಪ, ಬೇಡ ಅದನ್ನ ಯಾಕಂತಂದ್ರೆ ಕೇಳಲಿಲ್ಲ ನೀ.
ಒಂದು ಲಕ್ಷ.
ಸುಮ್ಮನೆ ಸೋತಿವಲ್ಲ ಅಣ್ಣ. ನೀನು ಯಾವ ಸ್ವಾಮೀಜಿಗೆ ಏನು ಕೆಲಸ ಮಾಡಿಲ್ಲ ನೋಡವ, ಕಂತಿರ ಸ್ವಾಮಿ ಅವ.
ಮತ್ತು ಮತ್ತು ನಾನು ಹೇಳಿದ್ನಪ್ಪ.
ಸುಮ್ಮನೆ ರೊಕ್ಕ ತಿಂದು ನೋಡು, ಅಲ್ಲೇ ಐದು ಸಾವಿರ ಕೊಟ್ಟು ಬಂದೀವಿ. ಅದೇ ಇದ್ರಿಗಿನೇ ಖರ್ಚಿಗೆ ಆತಿತ್ತು. ನಡಿ, ಇನ್ಮೇಲಿಂದ ಏನು ಆಡೋದು ಬೇಡ.
ನೋಡಿದ್ರಲ್ಲ ಗೈಸ್ ವಿಡಿಯೋ ನೋಡಿ, ಇದೇ ಥರ ಎಷ್ಟೋ ಜನ ಆನ್ಲೈನ್ ಗೇಮ್ ಆಡಿ ಎಷ್ಟೋ ಜನ ಹಾಳಾಗಿ ಹೋಗ್ಬಿಟ್ಟಿದ್ದಾರೆ. ನಾನು ಹೇಳೋದು ಏನಪ್ಪ ಅಂದರೆ, ದಯವಿಟ್ಟು ಹೇಳ್ತೀನಿ, ಆನ್ಲೈನ್ ಗೇಮ್ ಮಾತ್ರ ಆಡೋಕ್ಕೆ ಹೋಗ್ಬೇಡಿ ಗೈಸ್. ಯಾಕಪ್ಪ ಅಂದರೆ ನಿಮ್ಮ ಅಪ್ಪ ನಿಮ್ಮಮ್ಮ ನಿಮ್ಮ ಮೇಲೆ ಎಷ್ಟೋ ಆಸೆ ಇಟ್ಕೊಂಡಿರ್ತಾರೆ. ನೀವು ನೋಡಿದ್ರೆ ಅಲ್ಲಿ ಇಲ್ಲಿ ಹೋಗಿ ಸಾಲ ಇಸ್ಕೊಂಡು ಈ ಥರ ಗೇಮ್ ಆಡಿ ನಿಮ್ಮ ಪಾಲಿಗೆ ನೀವೇ ಹೊಣೆಗಾರರಾಗೋಕ್ಕೆ ಹೋಗಬೇಡಿ. ನಾನು ಇದಕ್ಕಿಂತ ಜಾಸ್ತಿ ಹೇಳೋಕ್ಕೆ ಹೋಗಲ್ಲ ಗೈಸ್, ಅರ್ಥ ಮಾಡ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.